ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಫೆಬ್ರವರಿ ತಿಂಗಳ ಸಿಂಹರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಸಿಂಹರಾಶಿಗೆ ಫೆಬ್ರವರಿ ತಿಂಗಳು ಅದೃಷ್ಟದಾಯಕವೂ ಆಶಾದಾಯಕವೂ ಆಗಿರುತ್ತೆ. ಕಳೆದ ಹಲವಾರು ತಿಂಗಳುಗಳಲ್ಲಿ ವಿಶೇಷವಾಗಿ ಸಿಂಹರಾಶಿಗೆ ಈ ಗ್ರಹಗಳ ಒಂದು ಅನುಕೂಲತೆ ಅಥವಾ ಗ್ರಹಗಳ ಬೆಂಬಲ ಅಷ್ಟು ಚೆನ್ನಾಗಿ ಇರಲಿಲ್ಲ. ಈಗ ಈ ಹೊಸ ವರ್ಷದಲ್ಲಿ ಆರಂಭ ಆಗ್ತಿದ್ದಂತೆ ಒಂದೊಂದೇ ಗ್ರಹಗಳ ಒಂದು ಉತ್ತಮ ಪರಿಣಾಮಗಳು ನಿಮಗೆ ಅನುಭವಕ್ಕೆ ಬರ್ತಾ ಇರ್ತವೆ. ಅದರಲ್ಲೂ ಈಗ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಸೂರ್ಯನ ವಿಶೇಷವಾದ ಬೆಂಬಲ, ನಿಮ್ಮ ರಾಶ್ಯಾಧಿಪತಿ ಅಂದರೆ ಯಾವ ರಾಶಿಗೆ ಆಗಲಿ ಅವರವರ ಒಂದು ರಾಶ್ಯಾಧಿಪತಿ ಅವರ ಒಂದು ಗೋಚಾರದಲ್ಲಿ ಉತ್ತಮ ಸ್ಥಿತಿಗೆ ಬಂದಾಗ ಖಂಡಿತವಾಗಿಯೂ ಆ ಒಂದು ಅವಧಿಯಲ್ಲಿ ಅವರಿಗೆ ಹೆಚ್ಚಿನ ಒಂದು ಲಾಭದಾಯಕವಾದ ಪರಿಣಾಮಗಳು, ಇಷ್ಟದಾಯಕವಾದ ವಿಚಾರಗಳು, ಶುಭ ಸುದ್ದಿಗಳು ಎಲ್ಲ ಆ ಒಂದು ರಾಶ್ಯಾಧಿಪತಿ ಅನುಗ್ರಹದಿಂದ ಬರ್ತಾ ಇರ್ತವೆ. ನಿಮಗೆ ಆಗಲೇ ಆ ಜನವರಿ ತಿಂಗಳ ಮಧ್ಯಭಾಗದಿಂದ ನಿಮಗೆ ಆ ಒಂದು ಸೂರ್ಯ ದೇವರ ಮಕರ ರಾಶಿಗೆ ಬರ್ತಿದ್ದಂತೆ ನಿಮಗೆ ವಿಶೇಷವಾದ ಸೂರ್ಯ ಅನುಗ್ರಹ ನಿಮಗೆ ಸಿಗ್ತಾ ಇದೆ. ಈಗಲೂ ಈ ಫೆಬ್ರವರಿ ತಿಂಗಳಲ್ಲೂ ನಿಮಗೆ ಹನ್ನೆರಡನೇ ತಾರೀಕುವರೆಗೂ ಅಲ್ಲಿ ಸೂರ್ಯರು ದೇವರು ಮಕರ ರಾಶಿಯಲ್ಲಿರುವಾಗ ನಿಮಗೆ ವಿಶೇಷವಾಗಿ ನಿಮ್ಮ ರಾಶ್ಯಾಧಿಪತಿ ಸೂರ್ಯ ದೇವರ ಒಂದು ವಿಶೇಷವಾದ ಅನುಗ್ರಹ ಸಿಗ್ತಾ ಇರುವಂಥದ್ದು, ಅದು ಅದೃಷ್ಟದ ಸೂಚನೆ. ಹಾಗೆಯೇ ನಿಮಗೆ ಈ ಬುಧ, ಶುಕ್ರ ಮತ್ತು ಮಂಗಳ ಗ್ರಹಗಳ ಸಹ ಒಂದು ಅನುಗ್ರಹ ಈ ತಿಂಗಳಲ್ಲಿ ಸಿಗ್ತಾ ಇರುತ್ತೆ. ಬುಧನು ಆರಂಭದಲ್ಲೇ ಅಲ್ಲಿ ಹತ್ತನೇ ತಾರೀಕಿನವರೆಗೂ ಬುಧನ ಒಂದು ಗೋಚಾರದಲ್ಲಿ ನಿಮಗೆ ವಿಶೇಷವಾದ ಲಾಭ ಆದಾಯಗಳು, ಬುಧಾದಿತ್ಯ ಯೋಗ ಅಂತ ಹೇಳ್ತಾರೆ. ಬುಧ ಮತ್ತು ರವಿ ಅಂದರೆ ಸೂರ್ಯರು ಅಲ್ಲಿ ಮಕರದಲ್ಲೇ ಇದ್ದು ನಿಮಗೆ ಬುಧಾದಿತ್ಯ ಯೋಗದ ಲಾಭವನ್ನು ಕೊಡ್ತಾ ಇರ್ತಾರೆ. ಶುಕ್ರನು ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿರುವ ಕಾರಣ ಹಣಕಾಸಿನ ವಿಚಾರ, ಧನ ಕನಕದ ಆದಾಯದ ವಿಚಾರ, ಜೊತೆಗೆ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಇತ್ಯಾದಿಗಳಲ್ಲಿ ವಿಶೇಷವಾದ ಲಾಭ ಅನುಕೂಲತೆಗಳಿಗೆ ಎಲ್ಲ ಬಹಳ ವಿಶೇಷವಾದ ಪರಿಣಾಮಗಳು ನೀವು ಖಂಡಿತ ಈಗ ಅನುಭವಕ್ಕೆ ಬರ್ಬೋದಾಗಿದೆ. ಹಾಗಾಗಿ ಇಂತಹ ವಿಚಾರ ಗಮನಿಸಿದಾಗ ಸಿಂಹರಾಶಿಯವರಿಗೆ ಈ ಈ ತಿಂಗಳಲ್ಲಿ ಚತುರ್ಗ್ರಹಗಳ ವಿಶೇಷವಾದ ರಕ್ಷಣೆ, ಧನ ಕನಕ ಗ್ರಹ ವಾಹನ ಭೂಮಿ ಮುಂತಾದವುಗಳನ್ನು ಕೊಳ್ಳುವಂಥ ಅವಕಾಶಗಳು, ಜೊತೆಗೆ ಈ ನಾಲ್ಕು ಗ್ರಹಗಳು ಅಪರೂಪಕ್ಕೆ ಅಂದರೆ ಬಹಳ ಕಾಲದ ಬಳಿಕ ನಿಮಗೆ ನಾಲ್ಕು ಗ್ರಹಗಳ ಒಂದು ಸಿದ್ಧಿ ಸಿಗ್ತಾ ಇದೆ. ಹಿಂದೆ ಎಲ್ಲ ಒಂದೇ ಗ್ರಹ, ಕೆಲವೊಂದು ಹಂತದಲ್ಲಿ ನಿಮಗೆ ಯಾವುದೇ ಗ್ರಹಗಳ ಒಂದು ಬೆಂಬಲವೇ ಇಲ್ಲದಂಥ ಒಂದು ಸ್ಥಿತಿಗಳು ಸಹ ನಿರ್ಮಾಣವಾಗಿತ್ತು ಕಳೆದ ವರ್ಷಗಳಲ್ಲಿ. ಆದರೆ ಈ ವರ್ಷದಲ್ಲಿ ಒಂದೊಂದೇ ಪರಿಸ್ಥಿತಿ ನಿಮಗೆ ಸುಧಾರಣೆ ಆಗ್ತಾ ಬರ್ತಾ ಇದೆ. ಹಾಗಾಗಿ ಆ ಚತುರ್ಗ್ರಹಗಳಿಂದ ನಿಮಗೆ ಈ ತಿಂಗಳಲ್ಲಿ ವಿಶೇಷವಾದ ಇಷ್ಟಾರ್ಥಗಳು ಸಿದ್ಧಿಯಾಗುವ. ಇನ್ನು ಯಾರೋ ಈ ಭೂಮಿ ವ್ಯವಹಾರ ಮಾಡೋರು, ರಿಯಲ್ ಎಸ್ಟೇಟ್ ಸಾಮಗ್ರಿ ಕೆಲಸ ಕಾರ್ಯ ಮಾಡೋರು, ಅಥವಾ ನಿರ್ಮಾಣ ಕಾಮಗಾರಿಗಳು, ಈ ಕನ್ಸ್ಟ್ರಕ್ಷನ್ ವಿಚಾರದಲ್ಲಿರೋರು, ಸಿವಿಲ್ ಇಂಜಿನಿಯರಿಂಗ್ ಫೀಲ್ಡಲ್ಲಿರೋರು, ಅಥವಾ ಕೃಷಿ ಭೂಮಿ ವ್ಯವಹಾರದಲ್ಲಿ ಕೃಷಿ ಚಟುವಟಿಕೆ ಮಾಡುವಂಥದ್ದು, ಅಥವಾ ಇನ್ನಿತರ ಯಾವುದೇ ಹೈನುಗಾರಿಕೆ, ತೋಟಗಾರಿಕೆ ಮುಂತಾದ ವ್ಯವಸಾಯ ಉತ್ಪನ್ನಗಳು ಮಾಡುವಂಥವ್ರು, ಅದರ ಮಾರಾಟಗಾರರು, ಈ ರೀತಿ ಹಲವಾರು ವೃತ್ತಿ ಮತ್ತು ಹಲವಾರು ಕ್ಷೇತ್ರದ ಒಂದು ಸಿಂಹರಾಶಿಯವರಿಗೆ ಈ ಫೆಬ್ರವರಿ ತಿಂಗಳಲ್ಲಿ ಹಲವಾರು ಅವಕಾಶಗಳು ಬರಲಿವೆ. ನಿಮ್ಮ ವೃತ್ತಿ, ಉದ್ಯಮ ಅಥವಾ ಇಂಡಸ್ಟ್ರಿ, ಕೈಗಾರಿಕೆ ಯಾವುದಿದ್ರೂ ಅದನ್ನು ಅಭಿವೃದ್ಧಿಪಡಿಸಲಿಕ್ಕಾಗಲಿ, ಅಥವಾ ಹಿಂದೆ ಬೇರೆ ಬೇರೆ ಕಾರಣಗಳಿಂದ ನಿಂತು ಹೋಗಿದ್ದ ಅಥವಾ ನಷ್ಟಕ್ಕೆ ಒಳಗಾಗಿದ್ದ ನಿಮ್ಮ ಕೈಗಾರಿಕೆ ಉದ್ಯಮಗಳು ಈಗ ಲಾಭದ ಕಡೆಗೆ ಬರ್ಬೋದು, ಅಥವಾ ಅದನ್ನು ಪುನರಾರಂಭ ಮಾಡಲಿಕ್ಕಾಗಲಿ, ಅಥವಾ ಅದರಲ್ಲಿ ಏನಾದರೂ ಒಂದು ಅಭಿವೃದ್ಧಿ ಎಕ್ಸ್ಪಾನ್ಷನ್ ಮಾಡೋಕ್ಕೆ ಅಂಥ ಅವಕಾಶಗಳಲ್ಲಿ ಒದಗಿ ಬರ್ತವೆ. ಇನ್ನು ಹಿಂದೆ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟಂತಹ ಸಿಂಹರಾಶಿಯವರಿಗೆ ಉದ್ಯೋಗವೂ ಸಿಕ್ಕಿರಲಿಲ್ಲ, ಅಥವಾ ಉದ್ಯೋಗದ ಪ್ರಯತ್ನದಲ್ಲಿ ಯಶಸ್ವಿಯಾಗಿರಲಿಲ್ಲ, ಅಥವಾ ಹೊಸ ಚೆನ್ನಾಗಿ ಉತ್ತಮ ಒಂದು ವೇತನದ ಉದ್ಯೋಗ ಪಡಿಬೇಕು ಅನ್ನೋರಿಗೆ ಸಫಲತೆ ಬಂದಿರಲಿಲ್ಲ. ಆದರೆ ಈಗ ಬರುತ್ತೆ. ಈಗ ಅದನ್ನು ಪ್ರಯತ್ನ ಪಟ್ಟರೆ ಖಂಡಿತ ನಿಮಗೆ ಉದ್ಯೋಗ ಹುಡುಕಲ್ಲಿ ಸಫಲತೆ ಬರುವಂಥದ್ದು, ಉತ್ತಮ ಉದ್ಯೋಗ ಸಿಗುವಂಥದ್ದು. ಅಥವಾ ಈ ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಅಂತೆಲ್ಲ ಹೇಳ್ತೀವಲ್ಲ, ಅವೆಲ್ಲ ಇದ್ದರೆ ಈಗ ಬೇಗ ಬೇಗನೆ ಮಾಡಲಿಕ್ಕಾಗಲಿ. ಭೂಮಿ ದಾಖಲೆಗಳು ಅಥವಾ ಕೌಟುಂಬಿಕವಾದ ಆಸ್ತಿ ವಿವಾದಗಳು ಇವೆಲ್ಲ ಈಗ ಹಲವಾರು ದೀರ್ಘಕಾಲದ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಫೆಬ್ರವರಿ ತಿಂಗಳು ನಿಮಗೆ ಬಹಳ ಅನುಕೂಲವಾದ ವಿಶೇಷವಾದ ಒಂದು ಪ್ರಭಾವವನ್ನು ಕೊಡ್ತದೆ. ಅದರಲ್ಲೂ ತಿಂಗಳ ಒಂದು ಈ ಮೊದಲ ಎರಡು ವಾರಗಳು ಅಂದರೆ ಹನ್ನೆರಡನೇ ತಾರೀಕುವರೆಗೂ ವಿಶೇಷವಾಗಿ ಇಲ್ಲಿ ಬುಧಾದಿತ್ಯರ ವಿಶೇಷವಾದ ಕೃಪೆ ಇರುತ್ತೆ. ಆ ಬಳಿಕ ನಿಮಗೆ ಶುಕ್ರ ಮತ್ತು ಮಂಗಳರ ಅನುಗ್ರಹ ಅಥವಾ ಚಂದ್ರ ಅನುಗ್ರಹ ಎಲ್ಲ ಇದ್ದೇ ಇರುತ್ತೆ, ಆವಾಗ ಚಿಂತೆ ಪಡುವಂಥದ್ದೆಲ್ಲ. ಆದರೆ ಆರಂಭದ ಎರಡು ವಾರಗಳು ನಿಮಗೆ ಅತ್ಯಂತ ಅದೃಷ್ಟದಾಯಕವಾಗಿ ಖಂಡಿತ ಅವು ಅನೇಕ ರೀತಿಯ ಬಾಕಿ ಇದ್ದ ಕೆಲಸ ಕಾರ್ಯಗಳನ್ನು ಮುಗಿಸುವಂಥ ಒಂದು ಅವಕಾಶಗಳಿವೆ. ಇನ್ನು ಈ ಕೌಟುಂಬಿಕ ವಿಚಾರವಾಗಿ ಏನಾದರೂ ನಿಮ್ಮ ಮಧ್ಯೆ ಭಿನ್ನಾಭಿಪ್ರಾಯ ಇದ್ದರೆ, ಗಂಡ ಹೆಂಡತಿ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಹಿರಿಯರ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯ ಅವೆಲ್ಲ ಈ ತಿಂಗಳಲ್ಲಿ ನಿವಾರಣೆಯಾಗಿ ನಿಮ್ಮಲ್ಲಿ ಉತ್ತಮವಾದ ಬಾಂಧವ್ಯ ಮೂಡುವಂಥ ಅವಕಾಶ. ಇನ್ನು ಮದುವೆ ವಿಚಾರವಾಗಿ ಪ್ರಯತ್ನ ಪಡುವಂಥ ಗಂಡು ಹೆಣ್ಣು ಯಾರಿರ್ಬೋದು, ಆ ಮದುವೆ ವಿಚಾರದ ಪ್ರಯತ್ನದಲ್ಲಿ ಸಹ ಈ ತಿಂಗಳಲ್ಲಿ ನಿಮಗೆ ಸಫಲತೆ ಅಥವಾ ಯಾವುದಾದ್ರು ಈಗ ಮದುವೆ ಫಿಕ್ಸ್ ಆಗುವಂಥ ಅವಕಾಶಗಳು ಬರ್ತವೆ. ಹಾಗಾಗಿ ಸಿಂಹರಾಶಿಯವರಿಗೆ ಏನೇನೋ ನಿಮ್ಮ ಬೇಡಿಕೆ, ಕೋರಿಕೆ, ಕನಸುಗಳಿವೆ ಅದನ್ನು ಈ ಸಾಕಾರ ಮಾಡಲಿಕ್ಕೆ ಈ ಫೆಬ್ರವರಿ ತಿಂಗಳು ನಿಮಗೆ ಅದೃಷ್ಟದಾಯಕ ಅನೇಕ ರೀತಿಯ ನಿಮ್ಮ ಇಷ್ಟ ಕಾಮನೆಗಳನ್ನು ಪೂರೈಸುವಂಥ ಒಂದು ಅವಕಾಶವು ಈ ತಿಂಗಳಲ್ಲಿ ಇದೆ. ಅದನ್ನು ಚೆನ್ನಾಗಿ ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಗಲೇ ಹೇಳಿದೆ ನಿಮಗೆ ಚತುರ್ಗ್ರಹಗಳು ಅಂತೇಳಿ. ಅಲ್ಲಿ ರವಿಯು ನಿಮಗೆ ಈ ಸೂರ್ಯದೇವರು ಹನ್ನೆರಡನೇವರೆಗೂ ನಿಮಗೆ ಪೂರಕವಾಗಿರ್ತಾರೆ. ಬುಧ ಗ್ರಹದ ವಿಶೇಷ ಬೆಂಬಲ ಆರಂಭದಲ್ಲಿ ಶು ಬುಧನ ಅನುಗ್ರಹ ಇದ್ದು ಹತ್ತನೇ ತಾರೀಕುವರೆಗೂ ಬುಧನ ಪರಿವರ್ತನೆ ಆಗುವವರೆಗೂ ನಿಮಗೆ ಬೆಂಬಲ ಇದೆ. ನಂತರ ತಿಂಗಳ ಕೊನೆಗೆ ಮತ್ತೆ ತಿಂಗಳ ಜನರಲ್ಲಿ ಫೆಬ್ರವರಿ ಇಪ್ಪತ್ತೇಳಕ್ಕೆ ಮತ್ತೊಮ್ಮೆ ಪರಿವರ್ತನೆ ಆಗುತ್ತೆ. ಆವಾಗ ಮತ್ತೊಮ್ಮೆ ನಿಮಗೆ ಬುಧನ ಅನುಗ್ರಹ ಸಹ ಬರುತ್ತೆ. ಹಾಗಾಗಿ ಅವೇನು ಚಿಂತೆ ಪಡುವಂಥ ವಿಚಾರ ಅಲ್ಲ. ಅಲ್ಲದೆ ಶುಕ್ರನು ನಿಮಗೆ ನಿರಂತರವಾಗಿ ವಿವಿಧ ಅವಕಾಶಗಳನ್ನು ಕೊಡ್ತಾ ಇರ್ತಾನೆ. ವ್ಯಾಪಾರಕ್ಕೆ, ಉದ್ಯೋಗಕ್ಕೆ ಸಂಬಂಧಪಟ್ಟು, ಅಲ್ಲದೆ ವಸ್ತ್ರಾಭರಣ ಖರೀದಿ ಮಾಡುವಂಥ ಯೋಗ, ಮನೆಯಲ್ಲಿ ಶುಭ ಕಾರ್ಯಗಳು ಸಿದ್ಧಿಯಾಗುವಂಥ ಯೋಗ, ಏನೂ ಇಲ್ಲದೆ ಏನಾದರೂ ನೀವು ಅಂದುಕೊಂಡಂಥ ಏನಾದರೂ ಮನೆಗೆ ಸಂಬಂಧಿಸಿದ ಏನಾದರೂ ಲಕ್ಸುರಿ ವಸ್ತುಗಳು, ಐಷಾರಾಮಿ ವಸ್ತುಗಳು ಇವೆಲ್ಲ ಕೊಂಡುಕೊಳ್ಳಿಕ್ಕೆ, ಕೆಲವರಿಗೆ ಪ್ರವಾಸ ಪ್ರಯಾಣ ಹೋಗಲಿಕ್ಕೆ ಅಥವಾ ಯಾವುದಾದ್ರೂ ಪ್ರವಾಸಿ ಸ್ಥಳಗಳ ಒಂದು ಯಾತ್ರೆ ಇತ್ಯಾದಿಗಳನ್ನು ಮಾಡುವಂಥದ್ದು ಅನೇಕ ಅವಕಾಶಗಳು ಈ ಶುಕ್ರನ ಅನುಗ್ರಹದಿಂದ ಸಹ ಈಗ ನಿಮಗೆ ಬರಲಿವೆ. ಹಾಗಾಗಿ ಈ ತಿಂಗಳು ನಿಮಗೆ ತೃಪ್ತಿದಾಯಕವೋ, ಶುಭದಾಯಕವೋ, ಸುಖದಾಯಕವೋ ಆಗಿರುವಂಥ ಒಂದು ಸಾಧ್ಯತೆ ಬಹಳ ಜಾಸ್ತಿ ಇದೆ. ಇನ್ನು ಇವೆಲ್ಲವೂ ಶೀಘ್ರಗಾಮಿ ಗ್ರಹಗಳು ನಿಮಗೆ ಪೂರಕವಾಗಿದ್ದವು ಅಂತ ಹೇಳಿದ್ದೇನೆ. ಅದರಲ್ಲಿ ಕೆಲವೊಂದು ಗ್ರಹಗಳು ವೈರುಧ್ಯ ಸಹ ಇರುತ್ತೆ. ಉದಾಹರಣೆಗೆ ಅಲ್ಲಿ ನಿಮಗೆ ಗಮನಿಸಬೇಕಾದ್ರೆ ರಾಹು ಕೇತುಗಳು ವಿರುದ್ಧವಾಗಿರ್ತಾರೆ, ಶನಿ ಮಹಾರಾಜರು ವಿರುದ್ಧವಾಗಿರ್ತಾರೆ.
ಹಾಗೆ ಅಂಥ ವೈರುಧ್ಯ ಇದ್ದಿರುತ್ತೆ. ಆ ವೈರುಧ್ಯದಿಂದ ಕೆಲವೊಂದು ಸಣ್ಣ ಪುಟ್ಟ ಅಡೆತಡೆಗಳು, ಘಟನೆಗಳಾಗ್ಬೋದು. ಜೊತೆಗೆ ಗುರುಬಲದ ಕೊರತೆ ಸಹ ನಿಮಗೆ ಕಾಡುತ್ತೆ. ಈಗ ಗುರುಬಲ ಸಹ ಇರೋದಿಲ್ಲ. ಹಾಗಾಗಿ ಗುರು, ಶನಿ, ರಾಹು, ಕೇತು ಎಂಬಂತಹ ನಾಲ್ಕು ದೀರ್ಘಚಾರಿ ಗ್ರಹಗಳು, ಅಂದರೆ ನಿಧಾನವಾಗಿ ಕ್ರಮಿಸುವಂಥ ನಾಲ್ಕು ಗ್ರಹಗಳು ನಿಮಗೆ ಸ್ವಲ್ಪ ಈಗ ವಿರುದ್ಧವಾಗಿ ಇದ್ದಾವೆ. ಹಾಗಾಗಿ ಕೆಲವೊಂದು ಸಮಯದಲ್ಲಿ ನಿಮಗೆ ವಿರೋಧಿಗಳ, ಶತ್ರುಗಳ ಬಾಧೆಗಳು ಬರ್ಬೋದು. ಅಥವಾ ಕೆಲವೊಂದು ಸಾರಿ ಈ ಆರೋಗ್ಯದಲ್ಲಿ ಆಹಾರ ದೋಷ, ನೀರಿನ ದೋಷದಿಂದ ಸಣ್ಣ ಪುಟ್ಟ ಅನಾರೋಗ್ಯಗಳು ಬರ್ಬೋದು. ಅಥವಾ ನಿಮ್ಮ ವಿರುದ್ಧ ಏನಾದ್ರು ಕೆಲವರು ದೂರು ಕೊಡೋದು, ಕಂಪ್ಲೇಂಟ್ ಕೊಡೋದು ಇತ್ಯಾದಿಗಳು ಮಾಡ್ಬೋದು. ಹಿತಶತ್ರುಗಳು ಅಥವಾ ಗುಪ್ತ ಶತ್ರುಗಳು ನಿಮಗೆ ಈಗ ತೊಂದರೆ ಕೊಡುವಂಥ ಸಾಧ್ಯತೆ ಆ ರಾಹು ಕೇತುಗಳ ಬಾಧೆಯಿಂದ, ಜೊತೆಗೆ ಶನಿಯ ಒಂದು ವಿಶೇಷವಾದ ನಮಗೆ ಉತ್ತಮವಾದ ಸ್ಥಾನದ ಕೊರತೆಯಿಂದ, ಅದೇ ರೀತಿ ಗುರುಬಲದ ಕೊರತೆಯಿಂದ ಇಂಥದ್ದೆಲ್ಲ ಸಣ್ಣ ಪುಟ್ಟ ಘಟನೆಗಳು ಬರ್ಬೋದು. ಆದರೆ ಇವೆಲ್ಲವನ್ನು ಮೆಟ್ಟಿ ನಿಲ್ಲುವಂಥ ನಿಮಗೆ ಸಾಮರ್ಥ್ಯ ನಿಮ್ಮ ರಾಶಾಧಿಪತಿ ಸೂರ್ಯ ಭಗವಾನರು, ಆದರೆ ಬುಧ ಶುಕ್ರರು ಎಲ್ಲ ಕೊಡ್ತಾ ಇದ್ದಾರೆ. ಹಾಗೆ ಹೆಚ್ಚೇನು ಆತಂಕ ಪಡೋದಿಲ್ಲ. ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನೀವು ನಿವಾರಣೆ ಮಾಡಿಕೊಳ್ಬೋದಾಗಿದೆ. ಇವೆಲ್ಲವೂ ಆ ದೀರ್ಘಚಾರಿ ಗ್ರಹಗಳು ಅಥವಾ ವಿ ನಿಧಾನವಾಗಿ ಕ್ರಮಿಸುವಂತಹ ಗ್ರಹಗಳ ವಿಚಾರ ಗಮನಿಸಾಯಿತು. ಇನ್ನು ಕ್ಷಿಪ್ರವಾಗಿ ಎರಡೆರಡು ದಿನಕ್ಕೂ ರಾಶಿಯನ್ನು ಪರಿವರ್ತನೆ ಮಾಡುವಂತಹ ಚಂದ್ರನ ಬೆಂಬಲ, ಚಂದ್ರನ ಬಲದ ಅನುಸಾರವಾಗಿ ನಿಮಗೆ ಆಯಾ ದಿನಗಳಿಗೆ ಯಾವ ರೀತಿ ಫಲ ಇದೆ, ಯಾವ ದಿನವು ಫೆಬ್ರವರಿಯಲ್ಲಿ ಉತ್ತಮವಿದೆ, ಯಾವ ದಿನಗಳಲ್ಲಿ ಚಂದ್ರ ಬಲದ ಕೊರತೆ ಇದೆ, ಅದನ್ನು ಈಗ ಡೇಟ್ಗಳಿಗೆ ಅನುಸಾರ ಗಮನಿಸೋಣ. ಫೆಬ್ರವರಿ ಒಂದು ಫೆಬ್ರವರಿ ಒಂದು ಎರಡು ಮೂರು ನಿಮಗೆ ಒಂದು ಎರಡು ಮೂರರಲ್ಲಿ ಗಮನಿಸಿದಾಗ ಫೆಬ್ರವರಿ ಆರಂಭದ ಒಂದನೇ ತಾರೀಕು ಬಹಳ ಉತ್ತಮವಾಗಿ ಕಂಡು ಬರ್ತದೆ. ಆರಂಭದ ದಿನ ನಿಮಗೆ ವಿಶೇಷವಾದ ಚಂದ್ರ ಅನುಗ್ರಹ ಇರುವ ಕಾರಣ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇವೆಲ್ಲ ಚೆನ್ನಾಗಿರುತ್ತೆ. ಜೊತೆಗೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ಒಪ್ಪುವಂಥ ಕಾರ್ಯಗಳು ಆಗುವಂಥದ್ದು, ಮನೆಯಲ್ಲಿ ಈ ತಂದೆ ಮಕ್ಕಳ ಮಧ್ಯೆ ಗಂಡ ಹೆಂಡತಿಯ ಬಾಂಧವ್ಯ ಎಲ್ಲ ಚೆನ್ನಾಗಿ ರೂಪುಗೊಳ್ಳುವಂಥದ್ದು. ಜೊತೆಗೆ ದೀರ್ಘಕಾಲದಿಂದ ನೀವು ಏನಾದರೂ ಅಪೇಕ್ಷೆ ಪಟ್ಟಂಥ ಒಂದು ಮನೆಗೆ ಸಂಬಂಧಿಸಿದ ವಸ್ತುಗಳನ್ನು ಅಥವಾ ಏನೋ ಉಪಕರಣಗಳನ್ನು, ವಾಹನಗಳನ್ನು ಖರೀದಿಸುವಂಥ ಅವಕಾಶ ಒದಗಿ ಬರುತ್ತೆ ಫೆಬ್ರವರಿ ಒಂದರಂದು. ಹಾಗಾಗಿ ಅನೇಕ ಉತ್ತಮ ಫಲಗಳು ಆರಂಭದ ದಿನ ನಿಮಗೆ ಬರುತ್ತೆ. ಇನ್ನು ಫೆಬ್ರವರಿ ಎರಡು ಮೂರು ನಾಲ್ಕು ಐದು ಈ ನಾಲ್ಕು ದಿನಗಳ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಈ ನಾಲ್ಕು ದಿನಗಳಲ್ಲಿ ನಿಮಗೆ ಹಣಕಾಸಿನ ಬಗ್ಗೆ ತೊಂದರೆಗಳು ಎದುರಾಗ್ಬೋದು, ಆಕಸ್ಮಿಕ ನಷ್ಟಗಳಾಗ್ಬೋದು, ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಏನಾದರೂ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು, ಅದು ಯಾವುದೇ ರೀತಿಯ ಆನ್ಲೈನು ಆಫ್ಲೈನು ಈ ಥರ ವಂಚನೆಗೆ ಒಳಗಾಗುವ ಸಾಧ್ಯತೆ ಎಲ್ಲ ಬರ್ಬೋದು. ಹಾಗಾಗಿ ಎರಡು ಮೂರು ನಾಲ್ಕು ಐದರಲ್ಲಿ ಹಣಕಾಸಿನ ಬಗ್ಗೆ ಎಚ್ಚರ ಬೇಕು. ಜೊತೆಗೆ ಮಾತಿನ ಬಗ್ಗೆ ಸ್ವಲ್ಪ ನಿಗಾ ಬೇಕು. ಇಲ್ಲಿ ಮಾತಿನ ಕಲಹಗಳಾಗತ್ತೆ, ಮನೆಯ ಸದಸ್ಯರಲ್ಲಿರ್ಬೋದು, ವೃತ್ತಿ ಜಾಗದಲ್ಲಿ ಸಹೋದ್ಯೋಗಿಗಳ ಜೊತೆ ಇರ್ಬೋದು, ಮೇಲಧಿಕಾರಿಗಳ ಜೊತೆ ಇರ್ಬೋದು, ಭಿನ್ನಾಭಿಪ್ರಾಯಗಳು ಬರುತ್ತೆ. ಹಾಗಾಗಿ ವಾಗ್ವಾದ, ಕಲಹ, ಭಿನ್ನಾಭಿಪ್ರಾಯ ಅಂತ ಆ ನಾಲ್ಕು ದಿನಗಳಲ್ಲಿ ಸಾಧ್ಯತೆ ಇದೆ. ಎರಡು ಮೂರು ನಾಲ್ಕು ಐದರಲ್ಲಿ ಮಾತು ಮತ್ತು ಹಣಕಾಸಿನ ವಿಚಾರ, ಬಾಂಧವ್ಯದ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ನಂತರ ಬರುವಂಥ ನಾಲ್ಕು ದಿನಗಳು ನಿಮಗೆ ಉತ್ತಮವಾಗಿ ಬರ್ತವೆ. ಆರು ಏಳರಲ್ಲಿ ನಿಮಗೆ ಅಲ್ಲಿ ವಿಶೇಷವಾಗಿ ಚಂದ್ರನು ಕರ್ಮಸ್ಥಾನದಲ್ಲಿಯೂ, ಎಂಟು ಒಂಬತ್ತರಲ್ಲಿ ಅಲ್ಲಿ ಚಂದ್ರನು ವಿಶೇಷವಾಗಿ ಲಾಭಸ್ಥಾನದಲ್ಲಿಯೂ ಬರುವ ಕಾರಣ ಆರು ಏಳು ಎಂಟು ಒಂಬತ್ತು ನಿರಂತರವಾಗಿ ನಾಲ್ಕು ದಿನಗಳು ನಿಮಗೆ ಇಷ್ಟಾರ್ಥ ಸಿದ್ಧಿ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಇದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗುವಂಥದ್ದು. ಏನಾದರೂ ಪ್ರಯತ್ನ ಪಟ್ಟರೆ ಅದಕ್ಕೆ ತಕ್ಷಣವಾಗಿ ಉತ್ತಮವಾದ ಪ್ರತಿಸ್ಪಂದನೆಗಳು ದೊರೆಯುವಂಥದ್ದು. ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಸಂಬಂಧಿತ ಕೆಲಸ, ದಾಖಲೆ ಪತ್ರಗಳ ಸಂಗ್ರಹ, ಅದು ಯಾವುದೇ ಒಂದು ಪ್ರಭಾವಿ ವ್ಯಕ್ತಿಗಳ ಭೇಟಿ ಮಾಡಿ ಅವರ ಮೂಲಕ ಕೆಲಸ ಮಾಡಿಸಿಕೊಳ್ಳುವಂಥದ್ದು, ಇವೆಲ್ಲಕ್ಕೂ ಅನುಕೂಲವಾದ ವಾತಾವರಣ ಇರುತ್ತೆ. ಇನ್ನು ಕೌಟುಂಬಿಕವಾಗಿ ಏನಾದರೂ ನಿಮಗೆ ಆಸ್ತಿ ವಿವಾದ, ಹಣದ ವಿವಾದ ಅಥವಾ ಇನ್ನಿತರ ದಾಂಪತ್ಯ ವಿವಾದಗಳಿದ್ದರೆ ಅವೆಲ್ಲ ವಿವಾದಗಳು ಈಗ ಪರಿಹಾರ ಆಗಿ ಅಲ್ಲಿ ನೆಮ್ಮದಿಯ ವಾತಾವರಣ ಮೂಡುತ್ತೆ. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಹಲವಾರು ಬಾಕಿ ಇದ್ದ ಕೆಲಸ ಕಾರ್ಯಗಳು ಬರುವಂಥದ್ದು. ಜೊತೆಗೆ ನಿಮಗೆ ದೀರ್ಘಕಾಲದಿಂದ ಬರಬೇಕಾದ ಯಾವುದು ಬಾಕಿ ಮೊತ್ತದ ಹಣ ನಿಮಗೆ ಬಂದು ಸೇರೋದಾಗಲಿ, ಅಥವಾ ನೀವು ಮಾಡಿದ ಸಾಲವನ್ನು ನಿಮಗೆ ತೀರಿಸಲಿಕ್ಕೆ ಈಗ ಅನುಕೂಲವಾದಂಥ ಧನದ ಒಂದು ಹರಿವು ಚೆನ್ನಾಗಿ ಬರುವಂಥದ್ದು ಇವೆಲ್ಲ ಇದೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರವರ ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರಗಳು, ಬಹುಮಾನಗಳು ಬರ್ಬೋದು. ಯಾವುದೇ ರೀತಿಯ ನೀವು ಕಾಂಪಿಟೇಟಿವ್ ಎಕ್ಸಾಮ್ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಲ್ಗೊಂಡ್ರೆ ಅದರಲ್ಲಿನ ಉತ್ತಮ ಫಲಿತಾಂಶ ನಿಮಗೆ ಮನಸ್ಸಿಗೆ ಖುಷಿ ಕೊಡುತ್ತೆ. ಹಾಗಾಗಿ ಆರು ಏಳು ಎಂಟು ಒಂಬತ್ತು ಅತ್ಯಂತ ಶುಭ ಫಲದ ಕೊಡುವಂಥ ನಾಲ್ಕು ದಿನಗಳು. ಆ ಬಳಿಕ ಬರುವಂಥ ಮೂರು ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಹತ್ತು ಹನ್ನೊಂದು ಹನ್ನೆರಡು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆ ಮೂರು ದಿನಗಳಲ್ಲಿ ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟು, ಮಾತು ನಡವಳಿಕೆಗೆ ಸಂಬಂಧಪಟ್ಟು, ಜೊತೆಗೆ ಏನಾದರೂ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರೋದಾಗಲಿ, ಗುಪ್ತ ಶತ್ರುಗಳ ಕಾಟ ಮುಂತಾದೆಲ್ಲ ಬರ್ಬೋದಾಗಿದೆ. ಕೆಲವೊಬ್ಬರಿಗೆ ಮನಸ್ಸಿಗೆ ಸ್ವಲ್ಪ ಬೇಜಾರು, ಆತಂಕ ಕೊಡುವಂಥ ಯಾವುದೇ ಘಟನೆಗಳು ಜರ್ಬೋದು, ಅಥವಾ ಯಾವುದೇ ಒಂದು ದುಃಖದ ಸಮಾಚಾರವನ್ನು ಕೇಳುವಂಥ ಸಾಧ್ಯತೆ ಸಹ ಬರ್ಬೋದಾಗಿದೆ. ಹಾಗಾಗಿ ಈ ಕಾಲದಲ್ಲಿ ಸ್ವಲ್ಪ ಮನೋನಿಯಂತ್ರಣ, ಧನ ನಿಯಂತ್ರಣ ಮಾಡ್ಕೋಬೇಕು. ಆಕಸ್ಮಿಕ ನಷ್ಟನೂ ಆಗ್ಬೋದು, ಆಕಸ್ಮಿಕ ಕಷ್ಟಗಳಿಗೆ ಸಿಲುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ನಕಾರಾತ್ಮಕವಾದ ಚಿಂತನೆಗಳು ಮನಸ್ಸಲ್ಲಿ ಜಾಸ್ತಿ ಬರುತ್ತೆ. ಮನಸ್ಸಿಗೆ ನಿದ್ರಾಹೀನತೆ, ಮನಸ್ಸಲ್ಲಿ ಒತ್ತಡ, ಚಿಂತೆ, ಪ್ರೆಷರ್ ಎಲ್ಲ ಜಾಸ್ತಿ ಆಗಿರುತ್ತೆ. ಅದ್ರ ಬಗ್ಗೆ ಸಹ ನೀವು ಮನೋನಿಯಂತ್ರಣ, ಧನ ನಿಯಂತ್ರಣವನ್ನು ಜೊತೆಗೆ ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ, ಎಲ್ಲ ಸ್ವಲ್ಪ ತಾಳ್ಮೆ ವಹಿಸಬೇಕಾಗುತ್ತೆ ಈ ಮೂರು ದಿನಗಳಲ್ಲಿ ಹತ್ತು ಹನ್ನೊಂದು ಹನ್ನೆರಡರಲ್ಲಿ. ಇನ್ನು ಹದಿಮೂರು ಹದಿನಾಲ್ಕು ನಿಮಗೆ ಅತ್ಯುತ್ತಮ ಫಲ ಕೊಡುವಂಥ ದಿನ ಆಗಿರುತ್ತೆ. ಅಲ್ಲಿ ನಿಮ್ಮ ಜನ್ಮರಾಶಿಗೆ ಅಲ್ಲಿ ಚಂದ್ರನು ಬಂದಿದ್ದಾನೆ. ಅಲ್ಲಿ ಸೂರ್ಯ, ಚಂದ್ರ, ಬುಧರು ಬರುವಂಥ ವಿಶೇಷವಾದ ಅನುಗ್ರಹ ನಿಮಗೆ ಇರುತ್ತೆ. ಅಲ್ಲಿ ಹದಿಮೂರು ಹದಿನಾಲ್ಕರಲ್ಲಿ ವಿಶೇಷವಾಗಿ ನಿಮಗೆ ಲಾಭಗಳು, ಆದಾಯಗಳು ಹೆಚ್ಚಳಾಗುತ್ತೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ಒಪ್ಪುವಂಥ ಕೆಲಸ ಕಾರ್ಯಗಳು ಆಗುವಂಥದ್ದು, ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಹಣಕಾಸಿನ ಅರಿವು ಉತ್ತಮ. ಇದಕ್ಕೆ ಯಾವುದೇ ಪ್ರಯತ್ನಗಳನ್ನು ಪಟ್ಟರೆ ಆ ಪ್ರಯತ್ನಗಳಿಗೆ ಸಫಲತೆ ಬಹಳ ಉತ್ತಮವಾಗಿರುತ್ತೆ. ಇನ್ನು ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಸಹ ಚೆನ್ನಾಗಿ ಇರುವಂಥ ಅವಕಾಶ ಹದಿಮೂರು ಹದಿನಾಲ್ಕರಲ್ಲಿ ಒದಗಿ ಬರುತ್ತೆ. ಇನ್ನು ಆ ಬಳಿಕ ಬರುವಂಥ ಹದಿನೈದು ಹದಿನಾರು ಹದಿನೇಳು ಅಷ್ಟೇನು ಉತ್ತಮ ಇಲ್ಲ. ಹದಿನೈದು ಹದಿನಾರು ಹದಿನೇಳರಲ್ಲಿ ನಿಮಗೆ ಅನೇಕ ರೀತಿಯ ಆರ್ಥಿಕವಾದ ಏರುಪೇರುಗಳು ಬರ್ಬೋದು, ಹಣಕಾಸಿನ ನಷ್ಟ ಕಷ್ಟಗಳು ಆಗುವಂಥದ್ದು, ವ್ಯಾಪಾರದಲ್ಲಿ ಏನಾದರೂ ನಿಮಗೆ ಮೋಸ ವಂಚನೆಗೊಳಗಾಗ್ಬೋದು. ನಿಮ್ಮದೇ ಜೊತೆಯಲ್ಲಿರುವಂಥ ಜೊತೆಗಾರರು, ಮಿತ್ರರು ಅಥವಾ ನಿಮ್ಮ ಸಹೋದ್ಯೋಗಿಗಳು ನಿಮಗೆ ವಿರುದ್ಧವಾದ ಏನಾದರೂ ಕೆಲಸ ಕಾರ್ಯಗಳನ್ನು ಗುಪ್ತವಾಗಿ ಮಾಡ್ಬೋದು, ನಿಮ್ಮ ವಿರುದ್ಧ ಸಂಚನ್ನು ಮಾಡುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಬೇಕು. ಜೊತೆಗೆ ಈ ದಿನ ಸ್ವಲ್ಪ ಮೂರು ದಿನಗಳಲ್ಲಿ ಕಲಹ ಅಂದರೆ ಸ್ವಲ್ಪ ಮಾತಿನ ಜಗಳಗಳು, ವಾಗ್ವಾದಗಳು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಬರ್ಬೋದಾಗಿದೆ. ಹಾಗಾಗಿ ಈ ದಿನ ನೀವು ವಿಶೇಷವಾಗಿ ನಿಮ್ಮ ವೈಯಕ್ತಿಕ ವಿಚಾರ, ನಡವಳಿಕೆ, ಮಾತು ಇವೆಲ್ಲರ ಬಗ್ಗೆ ಸಹ ಮುನ್ನೆಚ್ಚರಿಕೆ ಗಮನಿಸಬೇಕು. ಹಣಕಾಸು ಸ್ವಲ್ಪ ಪರವಾಗಿಲ್ಲ, ಆದರೆ ಹಣಕಾಸಿನ ನಷ್ಟಗಳು ಆಗುವಂಥ ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟಗಳು ಆಗ್ಬೋದಾಗಿದೆ. ಆ ಬಗ್ಗೆಯೂ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ ಹದಿನೈದು ಹದಿನಾರು ಹದಿನೇಳರಲ್ಲಿ. ಇನ್ನು ಹದಿನೆಂಟು ಹತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಫೆಬ್ರವರಿ ಹದಿನೆಂಟು ಹತ್ತೊಂಬತ್ತರಲ್ಲಿ ಯಶಸ್ಸು, ಕೀರ್ತಿ, ಲಾಭ ಇದೆ. ಇಷ್ಟಾರ್ಥ ಸಿದ್ಧಿಯಾಗುವಂಥ ಹಲವಾರು ನಿಮಗೆ ಉತ್ತಮವಾದ ಯೋಜನೆಗಳು ನಿಮಗೆ ಸಿಗಲಿವೆ. ಜೊತೆಗೆ ನೀವು ಮಾಡಿದಂಥ ಹೂಡಿಕೆಗೆ, ಇನ್ವೆಸ್ಟ್ಮೆಂಟ್ಗೆ ಎಲ್ಲ ಉತ್ತಮವಾದ ಪ್ರತಿಫಲ ಬರೋದಾಗಲಿ, ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು ಅಥವಾ ವಾಹನ ಕೊಳ್ಳುವಂಥ ಯೋಗಗಳು ಕೆಲವು ಒದಗಿ ಬರಲಿದೆ. ನಿಮಗೆ ಬರಬೇಕಾದ ಬಾಕಿ ಮೊತ್ತದ ಹಣ ಆಗಲಿ, ಅಥವಾ ನೀವು ಕೊಟ್ಟಂಥ ಸಾಲ ಮರಳಿ ಬರೋದಾಗಲಿ ಮುಂತಾದ ಹಲವಾರು ಉತ್ತಮ ಫಲಗಳು ಹದಿನೆಂಟು ಹತ್ತೊಂಬತ್ತರಲ್ಲಿ ಸಿದ್ಧಿಯಾಗಲಿವೆ.
ಬಳಿಕ ಬರುವಂಥ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಸಾಮಾನ್ಯ ಫಲ ಎಂದು ಕಂಡುಬಂದಿದೆ. ಹಣಕಾಸು ಆರೋಗ್ಯ ವಿಚಾರ ಪರವಾಗಿಲ್ಲ. ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ಹಣಕಾಸು ಆರೋಗ್ಯ ವಿಚಾರಗಳು ಉತ್ತಮ ಇರುತ್ತೆ. ಈ ದಿನ ಬಾಂಧವ್ಯದ ಕೊರತೆಗಳು ಬರ್ಬೋದು. ಗಂಡ ಹೆಂಡತಿಯರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಬಂಧುಗಳ ಜೊತೆಗೆ, ಹಿರಿಯರ ಜೊತೆಗೆ ಭಿನ್ನ ಅಭಿಪ್ರಾಯ ವಾಗ್ವಾದ ಬರುತ್ತೆ. ಅಥವಾ ನಿಮ್ಮ ಅಭಿಪ್ರಾಯವನ್ನು ಅವರು ವಿರೋಧಿಸ್ತಾರೆ ಅಥವಾ ಅವರ ಅಭಿಪ್ರಾಯ ನೀವು ವಿರೋಧಿಸ್ತಾರೆ. ಈ ರೀತಿ ಪರಸ್ಪರ ವೈರುಧ್ಯದ ಮಾತುಗಳು ಜರುಗುತ್ತೆ, ವಾಗ್ವಾದಗಳು ಹೆಚ್ಚಾಗುತ್ತೆ. ಸಣ್ಣ ಪುಟ್ಟ ವಿಚಾರಗಳು ಅದು ಬೆಳೆದು ತುಂಬ ದೊಡ್ಡ ಜಗಳಗಳು ಆಗುವಂಥ ಸಾಧ್ಯತೆ ಬರುತ್ತೆ. ಜೊತೆಗೆ ಯಾವುದೇ ಸರ್ಕಾರ ಇಲಾಖೆ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಹಿನ್ನಡೆ ಆಗ್ಬೋದು. ಅಥವಾ ಯಾವುದೇ ರೀತಿಯ ಸರ್ಕಾರ ಇಲಾಖೆ ನಿಮಗೆ ದಂಡ, ಪೆನಲ್ಟಿ ಇತ್ಯಾದಿಗಳು ಕಟ್ಟುವಂಥ ಒಂದು ಫೈನ್ಗಳು ಕಟ್ಟುವಂಥ ಒಂದು ಪ್ರಮೇಯಗಳು ಬರ್ಬೋದು. ಹಾಗಾಗಿ ಕಾನೂನು ಉಲ್ಲಂಘಿಸುವಂಥದ್ದು, ರೂಲ್ಸ್ ಬ್ರೇಕ್ ಮಾಡುವಂಥ ಯಾವುದೇ ವಿಚಾರಕ್ಕೆ ಕೈ ಹಾಕೋದು ಒಳ್ಳೆಯದಲ್ಲ. ಹಾಗಾಗಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ಇಂಥ ಒಂದು ಎಚ್ಚರಿಕೆ ಬೇಕು. ಇನ್ನು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಸಾಮಾನ್ಯ ದಿನ ಎಂದು ಕಂಡುಬಂದಿದೆ. ಈ ದಿನವೂ ಸಹ ಹಾಗೆ ಮನಸ್ಸಿಗೆ ಸಂಬಂಧಪಟ್ಟು ಕೆಲವು ನಿಮಗೆ ಒತ್ತಡಗಳು ಹೆಚ್ಚಳಾಗುತ್ತೆ. ಮನಸ್ಸಲ್ಲಿ ನಕಾರಾತ್ಮಕ ಚಿಂತನೆಗಳು ಮೂಡುವಂಥದ್ದು, ಯಾವುದೇ ರೀತಿಯ ಕೆಲಸ ಕಾರ್ಯಗಳು ಸ್ವಲ್ಪ ಹಿನ್ನಡೆಗಳು ಆಗುವಂಥದ್ದು. ಜೊತೆಗೆ ನಿಮ್ಮ ಯಾವುದೇ ನಿಮ್ಮ ಆಪ್ತರಾಗಲಿ ಮಿತ್ರರಾಗಲಿ ನಿಮಗೆ ವಿರುದ್ಧವಾದ ಏನಾದರೂ ಒಂದು ಮಾತನಾಡಿ ಅದರ ಮೂಲಕ ನಿಮಗೆ ಮನಸ್ಸಿಗೆ ತುಂಬ ಘಾಸಿ ಆಗುವಂಥದ್ದು. ಅದು ಅವಮಾನಕರ ಘಟನೆಗಳು ನಿಮ್ಮ ಮನೆಯಲ್ಲೂ ಆಗ್ಬೋದು, ಅಥವಾ ವೃತ್ತಿ ಜಾಗದಲ್ಲೂ ಆಗ್ಬೋದು, ಅಥವಾ ಈ ಪ್ರಯಾಣ ಕಾಲದಲ್ಲೂ ಅಪರಿಚಿತರ ಮೂಲಕವೂ ಆಗ್ಬೋದು. ಹಾಗೆ ಅವಮಾನಕರ ಘಟನೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾವುದೇ ರೀತಿಯ ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸ್ವಲ್ಪ ಹಿನ್ನಡೆ ಆಗ್ಬೋದು. ಅಂದರೆ ಅವೆಲ್ಲ ಕೆಲಸ ಕಾರ್ಯಗಳು ತಕ್ಷಣ ಆಗದೇ ಇರುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಇಂತಹ ವಿಚಾರ ಬಗ್ಗೆ ಎಚ್ಚರಿಕೆ ಬೇಕು. ಇನ್ನು ಕೊನೆಯ ನಿಮಗೆ ನಾಲ್ಕು ದಿನಗಳು ಅಂದರೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟರವರೆಗೆ, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತೆ ನಿಮಗೆ ನಾಲ್ಕು ದಿನಗಳು ನಿರಂತರವಾಗಿ ಚಂದ್ರ ಅನುಗ್ರಹ ಬರುವಂತಹ ದಿನಗಳು. ಆ ದಿನಗಳಲ್ಲಿ ನಿಮಗೆ ಮಂಗಳನು ಸಹ ಆವಾಗ ಪೂರಕವಾಗಿ ಬರ್ತಾನೆ. ಅಲ್ಲಿ ವಿಶೇಷವಾದ ಸು ಚಂದ್ರ ಅನುಗ್ರಹ ಅಥವಾ ನಿಮಗೆ ಇತರ ಶುಕ್ರನ ಅನುಗ್ರಹ ಎಲ್ಲವೂ ಸುಖ ಶಾಂತಿಯನ್ನು, ಆರ್ಥಿಕವಾದ ಒಂದು ಉನ್ನತಿಯನ್ನು, ಹಣಕಾಸಿನ ಲಾಭವನ್ನು, ದೂರ ಪ್ರಯಾಣ ಮಾಡುವಂಥ ಯೋಗ, ಪ್ರವಾಸ ಮಾಡುವಂಥ ಯೋಗ, ಯಾತ್ರಾ ಸ್ಥಳಗಳ ಸಂದರ್ಶನ, ಈ ರೀತಿ ಅನೇಕ ರೀತಿಯ ಖುಷಿ ಕೊಡುವಂಥ ಘಟನೆಗಳಾಗುತ್ತವೆ. ಶುಭ ಸಮಾರಂಭಗಳು ಪಾಲ್ಗೊಳ್ಳುವಂಥದ್ದು, ನಿಮಗೆ ಪ್ರಿಯವಾದ ವ್ಯಕ್ತಿಗಳ ಭೇಟಿಯಾಗುವಂಥದ್ದು, ದೀರ್ಘಕಾಲದಿಂದ ಭೇಟಿಯಾಗದಿದ್ದ ಬಂಧುಗಳನ್ನು ಮಿತ್ರರನ್ನು ಭೇಟಿಯಾಗುವಂಥದ್ದು, ಸಂತೋಷ ಕೂಟಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಈ ರೀತಿ ಅನೇಕ ಉತ್ತಮ ಫಲಗಳು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ನಾಲ್ಕು ದಿನಗಳಲ್ಲಿ ಕಂಡು ಬರ್ಬೋದಾಗಿದೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ, ಅಂದುಕೊಂಡ ಕೆಲಸ ಕಾರ್ಯಗಳು ಯಶಸ್ಸು ಜಯವಾಗಿ ಆಗಲಿವೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಅನೇಕ ರೀತಿಯ ಉತ್ತಮ ಫಲಗಳು ಚಂದ್ರನ ಒಂದು ಅನುಗ್ರಹದಿಂದ ಬರ್ತಾ ಇರ್ತವೆ. ಸುಮಾರು ಈ ಹದಿಮೂರು ದಿನಾಂಕಗಳಲ್ಲಿ, ಹದಿಮೂರು ಡೇಟ್ಗಳಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ವಿಶೇಷದ ಬೆಂಬಲ ಬರುವಂಥ ಅವಕಾಶ ಇದೆ. ಹಾಗಾಗಿ ಈ ತಿಂಗಳು ನಿಮಗೆ ಅನೇಕ ರೀತಿಯ ಅದೃಷ್ಟವನ್ನು, ಸುಖವನ್ನು, ಲಾಭವನ್ನು, ಜಯವಂತ ಕೊಡುತ್ತಿದ್ದರೆ ನಾಲ್ಕು ನಿಮಗೆ ಗ್ರಹಗಳ ಜೊತೆಗೆ ಐದನೇದಾಗಿ ಚಂದ್ರನ ಅನುಗ್ರಹ ಸಹ ಆಗಾಗ ಬರ್ತಾ ಇರುವ ಕಾರಣ ನಿಮ್ಮ ಅನೇಕ ಕನಸುಗಳು ನನಸಾಗಲಿವೆ ಈ ಫೆಬ್ರವರಿ ತಿಂಗಳಲ್ಲಿ. ಇನ್ನು ನೀವು ಈ ತಿಂಗಳಲ್ಲಿ ನಿರಂತರವಾಗಿ ಬಳಸುವಂಥ ಬಣ್ಣ ಅಂದರೆ ವೈಟ್ ಅಥವಾ ಬಿಳಿ ಬಣ್ಣವನ್ನು ನಿರಂತರವಾಗಿ ತಿಂಗಳು ಪೂರ್ತಿಯಾಗಿ ಬಳಸ್ಕೊಳ್ಬೋದು. ತಿಂಗಳು ಪೂರ್ತಿ ನಿಮಗೆ ನಿರಂತರವಾಗಿ ಶುಕ್ರನ ಅನುಗ್ರಹ ಇರುತ್ತೆ. ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಹನ್ನೆರಡನೇ ತಾರೀಕುವರೆಗೂ ನಿಮಗೆ ರವಿ ಅಥವಾ ಸೂರ್ಯ ದೇವರ ಅನುಗ್ರಹ ಇರುತ್ತೆ. ಅಲ್ಲಿವರೆಗೂ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ಹನ್ನೆರಡರವರೆಗೆ ಬಳಸಿಕೊಳ್ಳುತ್ತದೆ.
ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ ಐದನ್ನು ನೀವು ಹತ್ತರ ಹತ್ತನೇ ತಾರೀಕುವರೆಗೂ ಬಳಸ್ಕೊಳ್ಳಿ. ಆ ಬಳಿಕ ಮತ್ತೆ ಇಪ್ಪತ್ತೇಳರಿಂದ ನಿಮಗೆ ಮತ್ತೊಮ್ಮೆ ಬುಧನ ಅನುಗ್ರಹ ಆಗುತ್ತೆ. ಆವಾಗಲೂ ನೀವು ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಬಳಸ್ಕೊಳ್ಬೋದಾಗಿದೆ. ಇನ್ನು ರೆಡ್ ಅಥವಾ ಕೆಂಪು ಬಣ್ಣವನ್ನು ನೀವು ಬಳಸ್ಕೊಳ್ಬೋದು. ಆದರೆ ಅದರಲ್ಲೂ ವಿಶೇಷವಾಗಿ ಇಪ್ಪತ್ನಾಲ್ಕರಿಂದ ಇನ್ನಷ್ಟು ಹೆಚ್ಚು ನೀವು ರೆಡ್ ಅಥವಾ ಕೆಂಪು ಬಣ್ಣ ಮಂಗಳನ್ನು ಆವಾಗ ವಕ್ರತೆ ನಿವಾರಣೆ ಆಗುತ್ತೆ. ಆರಂಭದಲ್ಲಿ ಮಂಗಳನಿಗೆ ಕುಜನಿಗೆ ವಕ್ರತೆ ಇರುತ್ತೆ, ಆದರೆ ಆ ಇಪ್ಪತ್ನಾಲ್ಕಕ್ಕೆ ವಕ್ರಗತಿ ನಿವಾರಣೆ ಆಗುತ್ತೆ. ಆವಾಗ ಇನ್ನಷ್ಟು ನಿಮಗೆ ಪ್ರಭಾವಶಾಲಿಗೆ ಮಂಗಳನ್ನು ಸಹ ಸ್ಪೂರಕವಾಗಿರ್ತಾನೆ. ಆವಾಗ ನೀವು ಆ ಕೆಂಪು ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ ಒಂಬತ್ತನ್ನು ಇಪ್ಪತ್ನಾಲ್ಕರ ಒಳಗೆ ನಿರಂತರವಾಗಿ ಬಳಸ್ಕೊಳ್ಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ನಿಮಗೆ ಈ ತಿಂಗಳಲ್ಲಿ ಕಂಡುಬರುವಂಥ ಒಂದು ಸಂಕ್ಷಿಪ್ತವಾದ ಒಂದು ಫಲಗಳ ಅಥವಾ ಗ್ರಹಗಳ ಗೋಚಾರ ಯಾವ ರೀತಿ ಇರುತ್ತೆ ಅನ್ನೋ ವಿವರವನ್ನು ಗಮನಿಸ್ತಾ ಇತ್ತು. ನಿಮಗೆ ವಿರುದ್ಧವಾಗಿರುವ ಗ್ರಹಗಳು ಆಗಲೇ ಹೇಳಿದ್ದೇನೆ, ಗುರು, ಶನಿ, ರಾಹು, ಕೇತುಗಳು ನಿಮಗೆ ವಿರುದ್ಧವಾಗಿರ್ತಾರೆ. ಆ ವಿರುದ್ಧವನ್ನು ಯಾವಾಗ ನೀವು ನಿವಾರಣೆ ಮಾಡಿಕೊಳ್ಳೋದು ಅಥವಾ ಅದರಿಂದ ನಿಮಗೆ ತೊಂದರೆಗಳು ಬಾರದಂತೆ ಯಾವ ರೀತಿ ನೀವು ಪರಿಹಾರ ಮಾರ್ಗ ಅಂತ ಹೇಳಿದರೆ ಭಕ್ತಿ ಮಾರ್ಗ ಸರ್ವಶ್ರೇಷ್ಠ. ಶ್ರೀ ಗಣೇಶನ ಭಕ್ತಿ ಮಾಡಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಅಮ್ಮನವರು ಅಥವಾ ಯಾವುದೇ ದೇವಿಯ ಅಥವಾ ಕುಲದೇವಿಯ ಭಕ್ತಿ ಮಾಡುವಂಥದ್ದು, ಅಥವಾ ಹನುಮಾನ್ ಭಕ್ತಿ, ಆಂಜನೇಯ ಭಕ್ತಿ, ದೇವಿಯ ದೇವಸ್ಥಾನಗಳ ಸಂದರ್ಶನ, ಸುಬ್ರಹ್ಮಣ್ಯ ಕ್ಷೇತ್ರಗಳ ಸಂದರ್ಶನ, ಗಣೇಶನ ಗುಡಿಯಲ್ಲಿ ಪೂಜೆ ಮಾಡುವಂಥದ್ದು, ಅಥವಾ ನವಗ್ರಹಗಳ ಆರಾಧನೆ, ನವಗ್ರಹಗಳ ಸ್ತೋತ್ರ ಪಠಣ, ನವಗ್ರಹಗಳ ಪೀಡಾ ಪರಿಹಾರ ಶ್ಲೋಕ, ಅಥವಾ ಹನುಮಾನ್ ಚಾಲೀಸ, ಅಥವಾ ಶನಿ ಮಹಾತ್ಮರಿಗೆ ಸಂಬಂಧಪಟ್ಟ ಏನಾದರೂ ಸ್ತುತಿ ಶ್ಲೋಕಗಳು, ಈ ರೀತಿ ಯಾವುದೇ ರೀತಿಯ ನಿಮಗೆ ಅನುಕೂಲವಾದಂಥ ದೇವತಾ ಶ್ಲೋಕವನ್ನು, ದೇವತಾ ಪ್ರಾರ್ಥನೆಯನ್ನು, ಮಂತ್ರಗಳನ್ನು ಹೇಳ್ಕೊಬೋದು. ಅಥವಾ ಇಂತಹ ಹತ್ತಿರ ಇರುವಂಥ ಯಾವುದೇ ದೇವರ ಕ್ಷೇತ್ರಗಳನ್ನು ಸಂದರ್ಶನ ಮಾಡೋದು, ನಿಮಗೆ ಇಷ್ಟವಾದ ಅಭಿಷೇಕವನ್ನು, ಅರ್ಚನೆಯನ್ನು ಮಾಡ್ಬೋದು. ಅಥವಾ ಯಾರಿಗೆ ಒಂದು ದಾನ ಧರ್ಮ ಮಾಡುವಂಥ ಮನಸ್ಸಿನ ಸ್ಥಿತಿ ಅಂಥವರು ದಾನ ಧರ್ಮಗಳನ್ನು ನವಗ್ರಹಗಳ ಧಾನ್ಯವನ್ನಾಗಲಿ, ಅಥವಾ ಇನ್ನಿತರ ಯಾವುದೇ ರೀತಿಯ ಅನ್ನದಾನಕ್ಕೋ ಅಥವಾ ಇನ್ನಿತರ ಯಾವುದೇ ಈ ಆಶ್ರಮಗಳಿಗೋ ಸೇವಾ ಸಂಸ್ಥೆಗಳಿಗೋ ಅಂತ ನೀವು ಸ್ನಾನಗಳನ್ನು ಮಾಡ್ಬೋದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ವಿಶೇಷವಾಗಿ ಸೂರ್ಯ ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ, ಚಂದ್ರ ಅನುಗ್ರಹ ಚೆನ್ನಾಗಿ ಬರ್ತಾಯಿದೆ. ಈ ತಿಂಗಳ ಒಂದು ಸೌಭಾಗ್ಯದಾಯಕವಾಗಲಿ, ಸುಖದಾಯಕವಾಗಲಿ, ನಿಮ್ಮೆಲ್ಲ ಇಷ್ಟಾರ್ಥಗಳು ಕೈಗೂಡಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸೋದಕ್ಕೆ ಧನ್ಯವಾದಗಳು. ಮುಂದೆ ಏನು ಪ್ರೋತ್ಸಾಹ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.